Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಈ ಮೆಂತೆ ಅನ್ನೋದೇನಿದೆಯಲ್ಲ, ಈ ಮೆಂತೆ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರವನ್ನೇ ಕೊಡುವಂತಹ ವಸ್ತು. ರಾಹುಗ್ರಹದ ಸಾಕಷ್ಟು ದೋಷಗಳನ್ನು ಅದು ತೊಡೆದು ಹಾಕುತ್ತೆ. ಜೀವನದಲ್ಲಿ ಯಾರು ಪದೇ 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 ಸೋಲುಗಳನ್ನು ಕಾಣ್ತಾ ಇದ್ದಾರೆ, ಅವರಿಗೆ ಆಬ್ಸ್ಟ್ಯಾಕಲ್ಸ್ ಜಾಸ್ತಿ ಬರ್ತಾ ಇದೆ, ಇದಕ್ಕೆಲ್ಲ ತಡೆಯಬೇಕು ಅಂತಂದರೆ ಮೆಂತೆ ಕಾಳಿನ ಮೊರೆ ಹೋಗಬೇಕಾಗತ್ತೆ. ನೋಟ್ ಮಾಡಿಟ್ಕೊಳ್ಳಿ, 9 ಶುಕ್ರವಾರ ರಾತ್ರಿ 10 ಗಂಟೆಯ ನಂತರ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ಸ್ಪೆಷಲ್, ಪ್ರಕೃತಿಯ ಮಡಿಲಿನಲ್ಲಿ ಅದ್ಭುತವಾದಂತಹ ರಹಸ್ಯ ವಿಷಯಗಳನ್ನು ಡಿಸ್ಕ್ಲೋಸ್ ಮಾಡುವಂತಹ ರೆಮಿಡಿಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಗಳಿಂದ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಈಗ ಸಾಕಷ್ಟು ಈ ಒಂದು ನೇಚರಲ್ಲಿ ನಾವೇನು podcast ಮಾಡ್ತಾ ಇದ್ದೀವಿ, ತುಂಬ ಅಂದರೆ ತುಂಬ ಜನಮನ್ನಣೆ ಸಿಗ್ತಾ ಇದೆ, ಪಾಪ್ಯುಲಾರಿಟಿ ಸಿಗ್ತಾ ಇದೆ, ಲೋಕ ವಿಖ್ಯಾತಿ ಪ್ರಖ್ಯಾತಿ ಎಲ್ಲ ಸಿಗ್ತಾ ಇದೆ. ಯಾಕೆ ಅಂದರೆ ಇದರ ರಹಸ್ಯ ನಿಮಗೆ ತಿಳಿದಿದೆ. ಫ್ರೀ ರೆಮಿಡಿ ಕೊಡ್ತೀನಿ, ಉಚಿತವಾದದ್ದು. ಅಡುಗೆ ಮನೆಗೆ ಹೋಗೋದು, ವಸ್ತುಗಳನ್ನು ಎತ್ಕೊಳ್ಳೋದು, ಉಚಿತವಾಗಿ ರೆಮಿಡಿ ಮಾಡೋದು. ಆದರೆ ನೋಡೋದಕ್ಕೆ ಇದು ತುಂಬ ಸರಳವಾಗಿರುತ್ತೆ, ಆದರೆ ಇದ್ರ ಪವರ್ ಇರುತ್ತಲ್ಲ ವೀಕ್ಷಕರೇ, ಅದನ್ನು ಊಹೆಗೂ ಕೂಡ ನಿಲುಕಿದಂತಹ ಒಂದು ಮಿರಾಕಲ್ ರಿಸಲ್ಟ್ಸ್ ಕೊಡುತ್ತೆ. ಅಂತಹ ಅದ್ಭುತ ಒಂದು ವಿಷಯ ವಸ್ತುವನ್ನು ಹೇಳುವಂತಹ ಈ ಸಂಚಿಕೆ ಜೀತ್ ಸ್ಪೆಷಲ್. ಹಾಗಾದರೆ ಇವತ್ತಿನ ವಿಷಯ ನಮ್ಮ ಗುರುಗಳು ಯಾವ್ದು ತಂದಿದ್ದಾರೆ ಅನ್ನುವ ಕುತೂಹಲ ನಿಮಗಿದ್ದೇ ಇದೆ. ಹೌದು ನೋಡಿ ವೀಕ್ಷಕರೇ, ಮೆಂತೆ. ಈ ಮೆಂತೆ ಅನ್ನೋದೇನಿದೆಯಲ್ಲ, ಈ ಮೆಂತೆ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರವನ್ನೇ ಕೊಡುವಂತಹ ವಸ್ತು. ಆಹಾರ ಪದಾರ್ಥದಲ್ಲಿ ನಾವು ಮೆಂತೆಯನ್ನು ಬಳಕೆ ಮಾಡೇ ಮಾಡ್ತೀವಿ. ಹೌದು, ಒಂದು ಗ್ಯಾಸ್ಟ್ರಿಕ್ಕಿಗಿರ್ಬೋದು, ಅಜೀರ್ಣಕ್ಕಿರ್ಬೋದು, ಆಯುರ್ವೇದದ ಒಂದು ಔಷಧದ ಬಳಕೆಯಲ್ಲಿರ್ಬೋದು, ಹೀಗೆ ಸಾಕಷ್ಟು ಉಲ್ಲೇಖಗಳಿದೆ ಆಯುರ್ವೇದದಲ್ಲೂ ಕೂಡ ಮೆಂತ್ಯದ ಬಗ್ಗೆ. ನಮಗೇನೋ ಗ್ಯಾಸ್ಟ್ರಿಕ್ ಆಯಿತು, ಅಜೀರ್ಣ ಆಯಿತು, ನಮಗೆ ಹಿರಿಯರು ಹೇಳ್ತಾರೆ ಇರ್ತಾರೆ, ಒಂದು ಸ್ವಲ್ಪ ಒಂಚೂರು ಈ ಮೆಂತೆಯನ್ನು ತಗೊಳ್ಳಿ, ಮಜ್ಜಿಗೆಯನ್ನು ತಗೊಳ್ಳಿ, ಉಪ್ಪನ್ನು ತಗೊಳ್ಳಿ, ಮೆಂತೆ ಉಪ್ಪು ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ಮಜ್ಜಿಗೆ ಕುಡಿದ್ಬಿಡಿ. ಈ ರೀತಿಯಾದಂತಹ ಒಂದು ವಿಶೇಷ ರೆಮಿಡಿಗಳನ್ನು ಕೂಡ ಹಿರಿಯರು ನಮ್ಗೆ ಹೇಳ್ತಾ ಇದ್ರು, ಕಿವಿ ಮಾತನ್ನು.
ಮೆಂತೆ ನೋಡಿ, ಅದಕ್ಕೆ ನೇರವಾಗಿ ಅದು ಸಂಬಂಧಪಟ್ಟದ್ದು ಯಾವುದಕ್ಕೆ ಅಂತಂದರೆ ರಾಹುಗ್ರಹಕ್ಕೆ. ಖಂಡಿತ ಆ ರಾಹುಗ್ರಹದ ಸಾಕಷ್ಟು ದೋಷಗಳನ್ನು ಅದು ತೊಡೆದು ಹಾಕತ್ತಂತೆ. ಅದು ಹೇಗೆ ಅಂತೀರಾ ನೋಡಿ, ರಾಹುಗ್ರಹದ ದೋಷ ಹೇಗಿರುತ್ತಪ್ಪ ಅಂತಂದರೆ ನಮಗೆ ಅಂದರೆ ಕೆಲವೊಬ್ಬರಿಗೆ ಜೀವನದಲ್ಲಿ ಸಾಕಷ್ಟು ರಿಪಿಟೇಟಿವ್ ರಿಪಿಟೇಟಿವ್ ಸೋಲುಗಳನ್ನು ಕಾಣ್ತಾ ಇರ್ತಾರೆ. ಪದೇ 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 ಸೋಲುಗಳು. ಅವರಿಗೆ ಜೀವನದಲ್ಲಿ ಎಷ್ಟು ಹತಾಶೆ ಆಗ್ಬಿಟ್ಟಿರುತ್ತೆ ಅಂತಂದರೆ ಇನ್ನು ಜೀವನವೇ ಸಾಕಪ್ಪ ಅನ್ನುವಷ್ಟು ಹತಾಶೆ ಆಗ್ಬಿಟ್ಟಿರುತ್ತೆ. ಬೇಡ, ನಾನಿನ್ನು ಪ್ರಯತ್ನನೇ ಮಾಡೋದು ಬೇಡ. ಒಂದು ಬಿಸ್ನೆಸ್ ಹಾಕ್ತಾರೆ, ಇನ್ನೇನು ಒಂದು 2 ತಿಂಗಳು 3 ತಿಂಗಳು ಚೆನ್ನಾಗಿ ನಡೆಯುತ್ತೆ, ಆಮೇಲೆ ಟಪ್ ಅಂತ ಅದು ಫೇಲ್ ಆಗಿಬಿಡುತ್ತೆ. ಏನು ಮಾಡಬೇಕು, ಎಷ್ಟೊಂದು ಲಕ್ಷಾಂತರ ನಾವು ಬಂಡವಾಳ ಹಾಕಿದ್ವಿ, ಅಂಗಡಿ ತೊಗೊಂಡಿದ್ವಿ, ಐಟಮ್ಸ್ ಹಾಕ್ಸಿದ್ವಿ, ಬೇಡ, ಅವರು ಜಾಸ್ತಿ ಸಸ್ಟೇನ್ ಆಗಲ್ಲ ಅದರಲ್ಲಿ. ಒಂದು 2-3 ಮಂತ್ಸಿಗೆ ಈ ಬಿಸ್ನೆಸ್ ಬೇಡವೇ ಬೇಡ ಅಂತ ಡಿಸೈಡ್ ಮಾಡಿಬಿಡ್ತಾರೆ. ಇಮಿಡಿಯೇಟ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ ಈ ಬಿಸ್ನೆಸ್ಸಿಂದ ಏ ಸಾಕಪ್ಪ ನನಗಿದ್ರ ಸವಾಸನೆ ಸಾಕು, ನಾನು ಜಾಬಿಗೆ ಸ್ವಿಚ್ ಓವರ್ ಆಗಿಬಿಡ್ತೀನಿ ಅಂತ ಜಾಬಿಗೆ ಬಂದ್ಬಿಡ್ತಾರೆ. ನೋಡಿ ಎಂತಹ ರಾಹು ಏನು ಹೇಳ್ತಾರೆ, ಫೋಟೋ ಪ್ಲಾನೆಟ್ ಅಂತ ಹೇಳ್ತಾರೆ, ಛಾಯಾಗ್ರಹ ಅಂತ ಹೇಳ್ತಾರೆ. ಅದೇನು ಮಾಡುತ್ತೆ ಅಂತಂದರೆ ಡಿಸಿಷನ್ಸ್ಗಳನ್ನು ಫ್ಲಕ್ಚುಯೇಟ್ ಮಾಡ್ತಾ ಇರುತ್ತೆ. ಇಮ್ಮಿಡಿಯೇಟ್ಲಿ ಅವ್ರ ಡಿಸಿಷನ್ಗಳನ್ನು ಚೇಂಜ್ ಮಾಡಿಬಿಡ್ತಾರೆ. ಪಾಪ ಅವ್ರ ತಪ್ಪಲ್ಲ ಅದು, ಆ ರಾಹು ಹಂಗೆ ಮಾಡಿಸುತ್ತೆ. ಬಿಸ್ನೆಸ್ಸಿಗೆ ಬಂಡವಾಳ ಹಾಕಿದ್ರ ಅವಾಗೇನಾಯಿತು, ಅದರಲ್ಲಿ ನಡೀಲಿಲ್ಲ. ಇಮಿಡಿಯೇಟ್ಲಿ ಅವ್ರೇನು ಮಾಡಬೇಕು, ಸ್ಟ್ರಗಲ್ ಮಾಡಬೇಕು, ಮಾರ್ಕೆಟ್ ರಿಸರ್ಚ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಸಸ್ಟೇನ್ ಆಗಬೇಕು. ಅದು ಯಾವುದೂ ಇಲ್ಲ. ಆ 2-3 ತಿಂಗಳು ನೋಡಿದರೆ ಬಿಸ್ನೆಸ್ ಸವಾಸನ ಬೇಡ, ಬಿಟ್ಟಾಕ್ರೆ ಅದನ್ನ ಹೋಗೋಣ ಅಂಥೇಳಿ ನೇರವಾಗಿ ಇದಕ್ಕೆ ಹೋಗ್ಬಿಟ್ರು. ಯಾವುದಕ್ಕೆ, ಜಾಬ್ಗೆ ಹೋದ್ರು. ಜಾಬಿಗೆ ಹೋದರು, ಜಾಬ್ ಸ್ಟಾರ್ಟ್ ಮಾಡಿದ್ರು. ಜಾಬ್ ಸ್ಟಾರ್ಟ್ ಮಾಡಿದ ಮೇಲೆ ಅಲ್ಲಿ 3 ತಿಂಗಳಿಗೆ ನನ್ನ ಕೊಲೀಗ ಇಲ್ಲಿ ಆಫೀಸ್ ಪಾಲಿಟಿಕ್ಸ್ ಇದೆ, ಅವರು ಬಕೆಟ್ ಹಿಡಿತಾರೆ, ನನಗೆ ಮೇಲ್ ಬರಕ್ಕೆ ಬಿಡ್ತಾ ಇಲ್ಲ, ನನ್ನ ಬಾಸಿಂದ ಕಿರಿಕಿರಿ ಇದೆ, ಅಲ್ಲಿ ಇಮಿಡಿಯೇಟ್ಲಿ ಜಾಬ್ ಶಿಫ್ಟ್ ಮಾಡಿಬಿಡ್ತಾರೆ. ಮತ್ತೆ 6 ತಿಂಗಳು ಮನೇಲಿ ಕೂತ್ಕೊಂಡ್ರು, ನನಗೆ ಬಿಸ್ನೆಸ್ಸು ಬೇಡ, ನನಗಿದು ಜಾಬು ಬೇಡ. ಈ ರೀತಿಯಾದಂತಹ ಫ್ಲಕ್ಚುಯೇಷನ್ಸ್ಗಳು ಸಾಕಷ್ಟು ಜನರಲ್ಲಿ ಕಾಡ್ತಾ ಇರುತ್ತೆ. ಇದಕ್ಕೆ ಉತ್ತರದ ರೂಪದಲ್ಲಿ ನಿಲ್ಲಬಹುದು ಈ ಮೆಂತೆಕಾಳು. ಮೆಂತೆಕಾಳಿನ ಒಂದು ಅದ್ಭುತ ರೆಮಿಡಿ ಇದೆ ವೀಕ್ಷಕರೇ, ನಾನು ಹೇಳ್ತೀನಿ ನಿಮಗೆ, ಅದನ್ನು ನೀವು ನೋಟ್ ಮಾಡಿಟ್ಕೊಳ್ಳಿ. ದಯಮಾಡಿ ಒಂದು ಪೆನ್ನು ಒಂದು ಪೇಪರ್ ತೊಗೊಂಬಿಡಿ, ಯಾಕಂದರೆ ಮರ್ತು ಹೋಗ್ತೀರಾ ನೀವು. ಈ ವಿಡಿಯೋ ಕೂಡ ಸೇವ್ ಮಾಡ್ಕೊಳ್ಳಿ, ಅಕಸ್ಮಾತ್ ಸೇವ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀವು ಬರ್ದಿದ್ದಾದ್ರೂ ನಿಮ್ಮ ಹತ್ರ ಇರುತ್ತೆ. ಆ ರೆಮಿಡಿ ಯಾವುದು ನೋಡ್ಕೊಂಡು ಬರೋಣ ಹಾಗಾದರೆ ವೀಕ್ಷಕರೇ. ಮೆಂತೆಯ ಒಂದು ಅದ್ಭುತ ರಹಸ್ಯ ನಿಮಗೆ ಗೊತ್ತೇ ಇರದಂಥ ರೆಮಿಡಿ ಹೇಳ್ತೀನಿ ಅಂತ ಹೇಳಿದ್ದೆ. ಏನಪ್ಪ ಮಾಡ್ಕೋಬೇಕು ಅಂದರೆ, ಜೀವನದಲ್ಲಿ ಯಾರು ಪದೇ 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 ಸೋಲುಗಳನ್ನು ಕಾಣ್ತಾ ಇದ್ದಾರೆ, ಅವರಿಗೆ ಆಬ್ಸ್ಟ್ಯಾಕಲ್ಸ್ ಜಾಸ್ತಿ ಬರ್ತಾ ಇದೆ, ಏನು ಮಾಡಿದರೂ ಸಕ್ಸಸ್ ಸಿಗ್ತಾ ಇಲ್ಲ ಗುರುಗಳೇ, ಎಂತಹ ಮೂಡ್ ಸ್ವಿಂಗ್ ಆಗುತ್ತೆ ಅಂತಂದರೆ ಕ್ಷಣ ಚಿತ್ತ ಕ್ಷಣ ಪಿತ್ತ ಅಂತ ಹೇಳ್ತಾರೆ. 3 ತಿಂಗಳು ಜಾಬ್ ಮಾಡ್ತಾರೆ, ಇನ್ನು 3 ತಿಂಗಳು ಬಿಸ್ನೆಸ್ ಮಾಡ್ತಾರೆ, 3 ತಿಂಗಳು ಖಾಲಿ ಕೂತಿರ್ತಾರೆ. ಅದು ಏನು ಒಂಥರ ತಳಮಳ ಆಗ್ತಾ ಇರುತ್ತೆ ಅವ್ರ ಜೀವನದಲ್ಲಿ. ಇದಕ್ಕೆಲ್ಲ ತಡೆಯಬೇಕು ಅಂತಂದರೆ ಮೆಂತೆ ಕಾಳಿನ ಮೊರೆ ಹೋಗಬೇಕಾಗತ್ತೆ. ಏನು ಮಾಡಬೇಕು ಅಂತಂದರೆ, 9 ಶುಕ್ರವಾರ ನೋಟ್ ಮಾಡಿಟ್ಕೊಳ್ಳಿ, 9 ಶುಕ್ರವಾರ ರಾತ್ರಿ 10 ಗಂಟೆಯ ನಂತರ ನೀವೆಲ್ಲ ಊಟ ಗೀಟ ಮುಗಿಸಿದ ಮೇಲೆ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಂದರ್ಭದಲ್ಲಿ ಒಂದು ಸ್ಟೀಲಿನ ಬಟ್ಲು, ಸ್ಟೀಲಿನ ಪಾತ್ರೆನ ತಗೊಳ್ಳಿ. ಅದರಲ್ಲಿ ಒಂದು 2 ಗ್ಲಾಸು ನೀರು ಹಾಕ್ಕೊಳ್ಳಿ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ 2 ಚಮಚ ಮೆಂತೆಕಾಳನ್ನು ಹಾಕಿ ನಿಮ್ಮ ಅಡುಗೆ ಮನೆಯಲ್ಲಿ ಇಟ್ಬಿಡಿ ನೆನೆಯೋದಕ್ಕೆ. ಶುಕ್ರವಾರ ರಾತ್ರಿ ಪೂರ್ತಿ ಅದು ನೆಂದು ಬಿಡಲಿ. ಶನಿವಾರ ಬೆಳಗ್ಗೆ ಎದ್ದ ಮೇಲೆ ಅದರಲ್ಲಿರುವಂತಹ ನೆಂದಿರುವಂತಹ ಮೆಂತೆಕಾಳನ್ನು ನೀವು ತಿನ್ಬೋದು, ಅಡುಗೆಗೆ ಬಳಸ್ಕೋಬೋದು, ಒಟ್ಟಲ್ಲಿ ನಿಮ್ಮ ಅದು ದೇಹಕ್ಕೆ ಸೇರಬೇಕು. ಹಾಗಾದರೆ ಆ ಉಳಿದಿರೋ ನೀರಿರುತ್ತಲ್ಲ, ಅದನ್ನೇನು ಮಾಡಬೇಕು ಗುರುಗಳೇ ಅಂತ ಕೇಳ್ತೀರಾ, ಅದನ್ನೇ ಹೇಳ್ತೀನಿ. ಆ ಉಳಿದಿರುವಂಥ ನೀರನ್ನು ಏನು ಮಾಡಬೇಕು, ನೇರವಾಗಿ ನೀವು ಸ್ನಾನ ಮಾಡಿದ ಮೇಲೆ ನಿಮ್ಮ ಮನೆ ಹತ್ತಿರ ಇರುವಂತಹ ಅರಳಿ ಮರಕ್ಕೆ ಹೋಗ್ಬಿಟ್ಟು ಅದ್ರ ಕೆಳಗಡೆ ಮೆಂತೆಯನ್ನು ನೆನೆಸಿರುವಂಥ ನೀರನ್ನು ಹಾಕಬೇಕು. ನೀರನ್ನು ಹಾಕ್ಬಿಟ್ಟು ಅರಳಿ ಮರಕ್ಕೆ ಪ್ರಾರ್ಥನೆ ಮಾಡಬೇಕು. 9 ಪ್ರದಕ್ಷಿಣೆಯನ್ನು ಮಾಡಬೇಕು. ಪ್ರದಕ್ಷಿಣೆ ಮಾಡ್ತಾ ಮಾಡ್ತಾ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಹೇಳ್ಕೋಬೇಕು. ಹಾಗೆ ನಿಮ್ಮ ಪ್ರದಕ್ಷಿಣೆ ಆದಮೇಲೆ ಅರಳಿ ಮರಕ್ಕೆ ಮೆಂತೆಯನ್ನು ನೆನೆಸಿದಂಥ ನೀರು ಹಾಕಿದ ಮೇಲೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಜೀವನದಲ್ಲಿ ಈ ರಾಹು ದೋಷ ಇದೆ, ರಾಹುವಿನಿಂದ ಇನ್ಸ್ಟೆಬಿಲಿಟಿ ಇದೆ, ನನಗೆ ಜೀವನದಲ್ಲಿ ಏಳಿಗೆ ಆಗಕ್ಕೆ ಅದು ಬಿಡ್ತಾ ಇಲ್ಲ, ನನಗೆ ಯಾವ ವೃತ್ತಿ ವ್ಯಾಪಾರ ವ್ಯವಹಾರದಲ್ಲಿ ನಿಲ್ಲಕ್ಕೆ ಬಿಡ್ತಾ ಇಲ್ಲ, ಅದೆಲ್ಲ ಹೋಗಬೇಕು, ನಾನು ಒಂದು ಕೆಲಸದಲ್ಲಿ ನಿಲ್ಲಬೇಕು ಇಲ್ಲ ವ್ಯಾಪಾರದಲ್ಲಿ ನಿಲ್ಲಬೇಕು, ನನಗೆ ಒಳ್ಳೇದಾಗಬೇಕು. ಈ ಥರ ಕೇಳಿಕೊಂಡು ನೀವು 9 ಶನಿವಾರ ಮೆಂತೆಯನ್ನು ನೆನೆಸಿದಂಥ ನೀರನ್ನು ಅರಳಿ ಮರಕ್ಕೆ ಹಾಕೋದ್ರಿಂದ ಬರೆದು ಕೊಡ್ತೀನಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ, ರಾಹು ದೋಷ ದೂರ ಹೋಗುತ್ತೆ, ಒಂದೇ ಕೆಲಸದಲ್ಲಿ ನೀವು ಸ್ಥಿರವಾಗಿರ್ತೀರ. ನೋಡಿ ಎಂಥ ಅದ್ಭುತ ಮಾಹಿತಿ ಹೇಳಿದ್ದೀನಿ, ಖರ್ಚೇ ಇಲ್ಲದ್ದು, ಮನೆಯಲ್ಲೇ ಸಿಗುತ್ತಲ್ಲ ಮಸಾಲ ಡಬ್ಬಿಯಲ್ಲಿ ಮೆಂತೆ, ಯೂಸ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಬೇಕು ಅರಳಿ ಮರಕ್ಕೆ ಹೋಗೋದಕ್ಕೆ, ಅಮೂಲ್ಯವಾದಂಥ ಸಮಯವನ್ನು ಕೊಡಿ. ಯಾಕೆಂದರೆ ಸುಮ್ಮನೆ ನಾವು ಖಾಲಿ ಕೂತ್ಕೊಂಡು ಬೇರೆಯವ್ರ ಕಡೆಯಿಂದ ಅವಮಾನಕ್ಕೆ ಒಳಗಾಗೋದಕ್ಕಿಂತ ಇಂಥ 5 ನಿಮಿಷಕ್ಕೆ ರೆಮಿಡಿಗೆ ನೀವು ಸಮಯ ಕೊಟ್ಟು ಒಂದು ಜೀವನದಲ್ಲಿ ಒಳ್ಳೆಯ ಉನ್ನತ ಮಟ್ಟಕ್ಕೆ ಬರ್ಬೋದಲ್ಲ ಅಂತ ಹೇಳ್ತಾ ಇವತ್ತಿನ ರೆಮಿಡಿಯನ್ನು ಮುಗಿಸ್ತಾ ಇದ್ದೀನಿ. ಇಂತಹದ್ದೇ ಅಪರೂಪದ ರೆಮಿಡಿಗಳು ಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೆಳಗಡೆ ಇರುವಂಥ ಬೆಲ್ ಐಕಾನನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ಮೆಂಬರ್ಗಳಿಗೆ ಇರುವಂಥ ವಿಶೇಷ ವಿಡಿಯೋ, ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ ಹಾಗೂ ಈ ರೀತಿಯ ಪ್ರಕೃತಿಯ ಮಡಿಲಿನಲ್ಲಿ ಇರುವಂತಹ ಸುಂದರವಾದಂತಹ ವಿಡಿಯೋಗಳನ್ನು ನೀವು ನೋಡಬಹುದು. ವಿಷಯವಸ್ತು ಪವರ್ಫುಲ್ ಆಗಿರುತ್ತೆ ವೀಕ್ಷಕರೇ. ಈಗಲೇ ವಿಡಿಯೋ ಶೇರ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ಮುಂದಿನ ಈ ಅದ್ಭುತವಾದಂಥ ಜೀತ್ ಸೊಲ್ಯೂಷನ್ಸ್ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ.
JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.